ನಮಸ್ಕಾರ ಕರ್ನಾಟಕ, welcome back to KV Kannada vlogs. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ನಮ್ಮ ಹುಡುಗರನ್ನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಬಂದೆ. ಸ್ಕೂಲ್ ಹತ್ರ ಬಿಟ್ಟು ಬಂದು ಗಾಡಿ ಹತ್ರ ಹೋದೆ. ಗಾಡಿ ಹತ್ರ ಹೋಗಿ ಗಾಡಿ ತೊಗೊಂಡು ಅಂದ್ರಳ್ಳಿ ಹೋದೆ. ಅಂದ್ರಳ್ಳಿಗೆ ಹೋದರೆ ಅಲ್ಲಿ ಏನೋ ಜಾಸ್ತಿ ಲೋಡ್ ಐತೆ ಅಂದ್ಕೊಂಡ್ರೆ ಒಂದೆರಡು ಗೇಟ್ ಅದನ್ನು ಹಾಕಿದ್ರು ಅಷ್ಟೇ. ಅದೆಲ್ಲ ಹಾಕ್ಕೊಂಡು ಸೀದಾ ಬಂಕಿಗೆ ಹೋದೆ. ಬಂಕ್ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು, ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಮುಂದೆ ಹೋಗ್ತಾಯಿದ್ದೆ. ಅಣ್ಣ ಅಂದ್ರಳ್ಳಿ ಹತ್ರ ನಿಲ್ಲಿಸಿ, ಅಲ್ಲೊಂದೆರಡು ಶೀಟ್ ಹಾಕೋಬೇಕು ಅಂದರು. ಅಲ್ಲಿಂದ ಅಂದ್ರಳ್ಳಿ ಹತ್ರ ಹೋದೆ. ಅಲ್ಲೊಂದು 5 ನಿಮಿಷ ವೆಯ್ಟ್ ಮಾಡಿದೆ. ಆಮೇಲೆ ಬಂದು ಶೀಟ್ ಹಾಕಿದ್ರು. ಅದನ್ನೆಲ್ಲ ಹಾಕ್ಕೊಂಡು ಸೀದಾ ನೆಲಗದ್ರಳ್ಳಿ ಹೋದೆ. ನೆಲಗದ್ರಳ್ಳಿಲಿ ಅಲ್ಲಿ ಹಾಕ್ಕೊಂಡು ಶೀಟೆಲ್ಲ ಇಳಿಸಿದ್ರು. ಅಲ್ಲಿಂದ ಇಳಿಸಾದ್ಮೇಲೆ ಮತ್ತೆ ಅಲ್ಲಿಂದ 8ನೇ ಮೈಲಿಗೆ ಬನ್ನಿ ಅಂತಂದರು. ಅಲ್ಲಿಂದ 8ನೇ ಮೈಲಿಗೆ ಹೋದೆ. 8ನೇ ಮೈಲಿಗೆ ಹೋದರೆ ಅಲ್ಲಿ ಸ್ವಲ್ಪ ಅವೆಲ್ಲ ಇಳಿಸ್ಕೊಂಡ್ರು. ಅವೆಲ್ಲ ಇಳಿಸ್ಕೊಂಡಾದ್ಮೇಲೆ ಅಮೌಂಟು ನಮ್ಮ ಫ್ರೆಂಡು ನಮ್ಗೆ ಬಾಡಿಗೆ ಹೇಳಿದ್ದಿದ್ದು, ಅವ್ರ ಕೈಲೇ ಕೊಡ್ತೀವಣ್ಣ ಅಮೌಂಟು ಅಂದರು. ಮತ್ತು ನಮ್ಮ ಫ್ರೆಂಡ್ ಫೋನ್ ಮಾಡಿ ಕೇಳಿ, ಆಯಿತು ನನ್ನ ಕೈಗೆ ಕೊಡ್ತಾರಂತೆ ಬಾ, ಆಯಿತು ಇಸ್ಕೊತೀನಿ ಅಂತಂದರು. ಸರಿ ಅಂದ್ಬಿಟ್ಟು ಅಲ್ಲಿಂದ ಬರ್ತಾಯಿದ್ದೆ. ಬರ್ತಾ ಇರ್ಬೇಕಾದ್ರೆ ಇದೊಂದು ಜಾಗ ಬಂದರೆ ನನಗೆ ಯಾವಾಗಲೂ ಬಂದಾಗೂ ಬೇಜಾರಾಗುತ್ತೆ. ಯಾಕಂದರೆ ಇಲ್ಲಿ ನಮ್ಮ ಟಾಟಾ ಏಸಿ ಇಂಜಿನ್ ಸೀಸ್ ಆಗಿತ್ತು. ಇದನ್ನು ನೋಡಿಕೊಂಡು ಅಲ್ಲೇ ಬೇಜಾರು ಹಂಗೆ ಅಂದ್ಕೊಂಡು ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಬರ್ತಾಯಿದ್ದೆ. ಅಲ್ಲಿಂದ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ತಿಂಡಿ ಎಲ್ಲ ಮಾಡಿಕೊಂಡು ಮತ್ತೆ ಆ ನಂಬರ್ ಪ್ಲೇಟ್ ಫಿಟ್ ಮಾಡೋಣ ಬಾ ಅಂತಂದರು ನಮ್ಮಣ್ಣ. ಮತ್ತು ಅಲ್ಲೋಗಿ ಆ ನಂಬರ್ ಪ್ಲೇಟ್ಗಳೆಲ್ಲ ತೊಗೊಬಂದೆ. ನಂಬರ್ ಪ್ಲೇಟ್ಗಳು ಮೊನ್ನೆ ಅವತ್ತು ತಂದಿದ್ದು ಫಿಟ್ ಮಾಡೇ ಇರಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಟಾಟಾ ಏಸಿಗೆಲ್ಲ ಬಿಚ್ಚಿ ಟಾಟಾ ಏಸಿ ಫಿಟ್ ಮಾಡಿದೆ. ಆಮೇಲೆ ಸೂಪರ್ ಎಸಿದು ಫಿಟ್ ಮಾಡೋಣ ಅಂದ್ಬಿಟ್ಟು ಸೂಪರ್ ಎಸಿದು ತೆಗ್ದೆ. ಸೂಪರ್ ಎಸಿದು ತೆಗ್ದು ಎಲ್ಲ ಅವು ಫಿಟ್ ಮಾಡ್ದು. ಆಮೇಲೆ ಕಾರ್ ಹತ್ರ ಹೋಗಿ ಕಾರ್ದನ್ನು ಫಿಟ್ ಮಾಡ್ದು. ಬಟ್ ಬುಲೇರೋದು ತುಂಬ ಹಳೇದು ಇದ್ದಿದ್ದರಿಂದ ಅದು ಎಷ್ಟೇ ಇದು ಮಾಡಿದ್ರು ಬರಲಿಲ್ಲ. ಸರಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸರಿ ಆಯಿತು ಆ್ಯಕ್ಷನ್ ಬ್ಲೇಡ್ ತೊಗೊಬೋಗು ಕಟ್ ಮಾಡಿ ಬಿಸಾಕೋಣ ಅಂದರು ನಮ್ಮಣ್ಣ. ಸರಿ ಆಯಿತು ಅಂದ್ಬಿಟ್ಟು ಹೋಗಿ ಆ್ಯಕ್ಷನ್ ಬ್ಲೇಡ್ ತೊಗೊಂಬಂದು ಕಟ್ ಮಾಡಿದೆ. ಅವೆಲ್ಲ ಕಟ್ ಮಾಡಿ ಬಿಸಾಕಿ ಬುಲೇರೋದಲ್ಲಿ ಟಾಟಾ ಏಸಿಲಿ ಕ್ಯಾನ್ಗಳಿದ್ದು ಅವೆಲ್ಲ ಸೂಪರ್ ಎಸಿಗೆ ಹಾಕ್ಕೊಂಡು ಪೀಣ್ಯಾಗೆ ಹೋದೆ. ಪೀಣ್ಯಾಗೆ ಹೋಗಿ ಅವೆಲ್ಲ ಕ್ಯಾನೆಲ್ಲ ಕಿತ್ತಾಕಿದೆ. ಕ್ಯಾನೆಲ್ಲ ಕಿತ್ತು ಬಿಸಾಕಿ ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಅವ್ರಿಗೆ ರಿಸೀವ್ಡ್ ವಾಪಸ್ ಕೊಟ್ಬಿಟ್ಟು ಮನೆ ಹತ್ರ ಬಂದೆ. ನನ್ನ ಫ್ರೆಂಡ್ ಫೋನ್ ಮಾಡಿ ಡೊಮಿನೋಸ್ಗೆ ಹೋಗೋಣ ಬಾ ಅಂತಂತಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಸುಮಾರು ದಿನ ಆಗಿತ್ತು ಡೊಮಿನೋಸ್ಗೆ ಹೋಗಿ. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ ಡೊಮಿನೋಸ್ಗೆ ಹೋದ್ವಿ. ಡೊಮಿನೋಸ್ಗೆ ಹೋಗಿ ಪಿಜ್ಜಾ ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿನ್ಕೊಂಡು ಮನೆ ಕಡೆ ಬಂದು.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up.